ತಸ್ಸ ಭಗವತೋ ಅರಹತೋ ಸಮ್ಮಾ ಸಂಬುದ್ಧಸ್ಸ. ಬುದ್ಧ ಧಮ್ಮ ಸಂಘ ಪವಿತ್ರ ತ್ರಿರತ್ನಗಳಿಗೆ ವಂದಿಸುತ್ತಾ ಇವತ್ತು ಆ, ಬುದ್ಧವನ ಧ್ಯಾನ ಕೇಂದ್ರ ಭೋಗಿಮಠ ಶಂಶೀರ್ ನಗರದಲ್ಲಿ ಆ, ಧಮ್ಮಚಕ್ರ ಪವರ್ತನ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೇವೆ. ಸೊ ಈ ಒಂದು ಹುಣ್ಣಿಮೆ ಗುರು ಪೂರ್ಣಿಮೆ ಆಗಿದೆ. ಯಾಕಂದರೆ ತಥಾಗತ ಭಗವಾನ್ ಬುದ್ಧರು ಈ ಲೋಕಕ್ಕೆ ಗುರುವಾಗಿ ದುಃಖದಿಂದ ಬಿಡುಗಡೆ ಹೊಂದುವಂತಹ ಒಂದು ಧಮ್ಮದ ಮಾರ್ಗವನ್ನು ಅವರು ಈ ಲೋಕಕ್ಕೆ ತೋರಿಸಿಕೊಟ್ಟಿದ್ದಾರೆ. ಹಾಗಾಗಿ ಆ ಒಂದು ಕಾರ್ಯಕ್ರಮದ ನಿಮಿತ್ತವಾಗಿ ಇವತ್ತು ಈ ಒಂದು ಬುದ್ಧ ವಿಹಾರದಲ್ಲಿ ಧ್ಯಾನ, ಆ, ಬುದ್ಧ ವಂದನೆ ಮತ್ತು ಧಮ್ಮ ಪ್ರವಚನವನ್ನು ಮಾಡುವ ಮೂಲಕ ನಾವು ಆಚರಣೆಯನ್ನು ಮಾಡಿದ್ದೇವೆ. ಸೊ ಹಾಗೆ ಎಲ್ಲ ಜನತೆಗೆ ಈ ಒಂದು ಧಮ್ಮಚಕ್ರ ಪವರ್ತನ ದಿನಾಚರಣೆ ಮತ್ತು ಈ ಒಂದು ಗುರು ಪೂರ್ಣಿಮೆಯ ಹಾರ್ದಿಕ ಶುಭಾಶಯಗಳನ್ನು ಹೇಳ್ತೇನೆ. ನಾನು ಬತ್ತಿ ಸಂಘರಕ್ಕಿತ ಬುದ್ಧವನ ಧ್ಯಾನ ಕೇಂದ್ರ ಶಂಶೀರ್ ನಗರ್.
Saṅghaṃ namāmi. Tassa bhagavato arahato sammāsambuddhassa. Namo tassa bhagavato arahato sammāsambuddhassa. Namo buddhaṃ saraṇaṃ gacchāmi. Dhammaṃ saraṇaṃ gacchāmi. Saṅghaṃ saraṇaṃ gacchāmi. Saṅghaṃ saraṇaṃ gacchāmi. Dutiyampi saṅghaṃ saraṇaṃ gacchāmi. Tatiyampi buddhaṃ saraṇaṃ gacchāmi. Tatiyampi dhammaṃ saraṇaṃ gacchāmi. Tatiyampi saṅghaṃ saraṇaṃ gacchāmi. Sammāsambuddho vijjācaraṇasampanno sugato lokavidū anuttaro Purisadammasārathi satthā devamanussānaṃ buddho bhagavāti. Buddhaṃ jīvitapariyantang doso buddho khamatu taṃ vijjati vividhā puthu ratanaṃ buddhasamaṃ natthi tasmā sotthī bhavantu me. Svākkhāto bhagavatā dhammo sandiṭṭhiko akāliko.
ಸತ್ವ ಪರಮ ಪೂಜ್ಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರಧಾರೆಗಳಿಗೆ ಪಂಚಾಂಗ ಪ್ರಣಾಮ ಸಲ್ಲಿಸುತ್ತಾ, ಇಂದಿನ ದಿವಸ ಧಮ್ಮಚಕ್ರ ಪ್ರವರ್ತನ ದಿನವನ್ನು ನಾವು shamsha ನಗರ್ ಧ್ಯಾನ ಕೇಂದ್ರದಲ್ಲಿ ಆಚರಿಸ್ತಾ ಇದ್ದೇವೆ. ಬಂತೆ ಸಂಘಕ್ಕೆ ನಾನು ಪಂಚಾಂಗ ಪ್ರಣಾಮ ಸಲ್ಲಿಸುತ್ತೇನೆ. ಹಾಗೆ ನಮ್ಮ ಸಮಾಜದ ನಾಯಕರು, ಗುರು ಹಿರಿಯರು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಉಪಾಸಕ ಉಪಾಸಕರು, ತಮಗೆ ಈ ಧಮ್ಮಚಕ್ರ ಪ್ರವರ್ತನ ದಿನದಂದು ತಮ್ಮೆಲ್ಲರಿಗೆ ಅನಂತ ಆಶೀಷಗಳನ್ನು ತಿಳಿಸುತ್ತಾ, ಇಂದಿನ ದಿವಸ ಬೌದ್ಧ ಸಾಹಿತ್ಯದಲ್ಲಿ ಬೌದ್ಧ ಧಮ್ಮದ ಒಂದು ಪವಿತ್ರ ದಿನ. ಏಕೆಂದರೆ ಭಗವಾನ್ ಬುದ್ಧರು ಬೋಧಿ ಜ್ಞಾನವನ್ನು ಪಡೆದು, ಅಂದರೆ ಸಮ್ಯಕ್ ಸಂಬುದ್ಧರಾಗಿ ಗಯಾದಿಂದ ಸಾರನಾಥ್ ಕಡೆ ಬರ್ತಾರೆ. ಅವರು ಧ್ಯಾನದಿಂದ ದಿವ್ಯ ಜ್ಞಾನವನ್ನು ಪಡೆದು ದಿವ್ಯ ದೃಷ್ಟಿಯಿಂದ ನೋಡ್ತಾರೆ. ನನಗೆ ಮಾರ್ಗದರ್ಶನ ಮಾಡಿರ್ತಕ್ಕಂಥ ಅನೇಕ ಆಶ್ರಮಗಳಲ್ಲಿರ್ತಕ್ಕಂಥ ಆ ಋಷಿಮುನಿಗಳನ್ನು ನಾನು ಈ ಧಮ್ಮವನ್ನು ಬೋಧನೆ ಮಾಡಬೇಕಂತಾರೆ. ಆದರೆ ದಿವ್ಯ ದೃಷ್ಟಿಯಿಂದ ಅವ್ರು ನೋಡಿದಾಗ ಅವರು ಈ ಪಾರ್ಥ ಶರೀರವನ್ನು ಬಿಟ್ಟು ಅಗಲಿ ಹೋಗಿರ್ತಾರೆ. ಮತ್ತೆ ಯಾರನ್ನು ಧಮ್ಮ ಬೋಧನೆ ಮಾಡಬೇಕು ಅಂತ ವಿಚಾರ ಮಾಡಿದಾಗ ಉರುವೇಲ ಪ್ರದೇಶದಲ್ಲಿರ್ತಕ್ಕಂಥ ಆ ಐದು ಜನ ಮುನಿಗಳು ಅವರಿಗೆ ಧಮ್ಮ ಬೋಧನೆ ಮಾಡಬೇಕಂತ ಮೃಗದಾಯ, ಕಾಶಿ ಹತ್ತಿರ ಮೃಗದಾಯ ವನದಲ್ಲಿ ಇಸಿಪತ್ತನದಲ್ಲಿ ಬಂದು ಆ ಜನರನ್ನು ಬೋಧನೆ ಮಾಡಬೇಕಂತ ಅವರಿಗೆ ಮೊದಲು ದೀಕ್ಷೆ ಕೊಡ್ತಾರೆ. ವಪ್ಪ, ನಾಮ, ಬದ್ದಿಯ, ಕೊಂಡಣ್ಯ, ಅಶ್ವಜಿತ್ ಅವರನ್ನು ಭೇಟಿ ಮಾಡಿ ಅವರನ್ನು ಪರಿವರ್ಜಕರನ್ನು ಅವರು ದೀಕ್ಷೆ ಕೊಟ್ಟು, ದುಃಖ ಇದೆ, ಈ ದುಃಖಕ್ಕೆ ಮೂಲ ಕಾರಣ ಇದೆ, ದುಃಖ ನಿವಾರಣೆ ಆಗ್ತದ, ದುಃಖ ನಿವಾರಣೆ ಮಾರ್ಗ ಇದೆ ಅಂತಂದು ವಿಚಾರ ಅವರಿಗೆ ತಿಳಿಸ್ತಾರೆ. ಮುಂದೆ ಅವರು ಅಷ್ಟಾಂಗ ಮಾರ್ಗದ ಬಗ್ಗೆ ಕೂಡ ಹೇಳ್ತಾರೆ. ಇಂದಿನ ದಿವಸ ಆಷಾಢ ಪೂರ್ಣಿಮೆಯ ದಿನದಂದು ಧಮ್ಮಚಕ್ರ ಪ್ರವರ್ತನ ಮಾಡ್ತಾರೆ, ಧಮ್ಮಚಕ್ರವನ್ನು ಉರುಳಿಸ್ತಾರೆ. ಅಂದಿನಿಂದ ಇಂದಿನವರೆಗೆ ಎರಡು ಸಾವಿರ ಐದುನೂರ ಅರವತ್ತೆಂಟು ವರ್ಷದವರೆಗೆ ಇದು ಸತತವಾಗಿ ಇಡೀ ಜಗತ್ತಿನಲ್ಲಿ ಧಮ್ಮಚಕ್ರ ಪ್ರವರ್ತನ ದಿನ ನಮ್ಮ ಬೌದ್ಧ ಸಮಾಜ ಆಚರಣೆ ಮಾಡ್ತಾರೆ. ಬುದ್ಧ ಅಂದರೆ ಬೆಳಕು, ಬುದ್ಧ ಅಂದರೆ ಪ್ರಜ್ಞೆ, ಬುದ್ಧ ಅಂದರೆ ಅರಿವು, ಬುದ್ಧ ಅಂದರೆ ಜ್ಞಾನ, ಬುದ್ಧ ಅಂದರೆ ತಿಳುವಳಿಕೆ. ಯಾರಲ್ಲಿ ತಿಳುವಳಿಕೆ ಬರ್ತದ, ಯಾರಲ್ಲಿ ಪ್ರಜ್ಞೆ ಬರ್ತದೆ, ಯಾರಲ್ಲಿ ಅರಿವು ಬರ್ತದ, ಅವರು ತಪ್ಪು ಹಾದಿಗೆ ಹೋಗಲ್ಲ. ಶ್ರದ್ಧೆ ಮತ್ತು ಅಂಧಶ್ರದ್ಧೆಯಲ್ಲಿ ವ್ಯತ್ಯಾಸ ಏನು ಅಂತ ತಿಳಿಸ್ತಾರೆ ಬುದ್ಧ. ಅಂಧಶ್ರದ್ಧೆಯಲ್ಲಿ ಮೂಡಿರ್ತಕ್ಕಂಥ ಜನ ಯಾವಾಗಲೂ ಕಂದಾಚಾರಗಳು, ಆಡಂಬರಗಳು, ಅನೇಕ ಅಂಧವಿಶ್ವಾಸಗಳಿಗೆ, ಮೂಢನಂಬಿಕೆಗಳಿಗೆ ಬಲಿಯಾಗಿ ಅವರು ಅಜ್ಞಾನದಿಂದ ಆ ದುಃಖದ ಕಡೆ ಹೋಗ್ತಾರೆ. ಪ್ರಜ್ಞಾವಂತರು ಆ ನಿಷ್ಠೆಯಿಂದ, ಶ್ರದ್ಧೆಯಿಂದ, ಭಕ್ತಿಯಿಂದ, ನೀತಿಯಿಂದ, ತನ್ನ ಬೌದ್ಧಿಕ ಗುಣದಿಂದ ಅವರು ಏನು ಮಾಡಬೇಕು, ಏನು ಮಾಡಬಾರ್ದು ಅಂತಕ್ಕಂಥ ತನ್ನ ಆ ತನ್ನದೇ ಆಗಿರ್ತಕ್ಕಂಥ ನಿರ್ಣಯ ತಗೊಂಡು ಅವರು ತನ್ನ ಜೀವನ ಸುಖಮಯ ಮಾಡ್ತಾರೆ. ಅದಕ್ಕಾಗಿ ಬುದ್ಧರು ಹೇಳಿರ್ತಕ್ಕಂಥ ಬಹುಜನ ಹಿತಾಯ ಬಹುಜನ ಸುಖಾಯ ಲೋಕಾನುಕಂಪಾಯ ಅತ್ತಾಯ ಹಿತಾಯ ಸುಖಾಯ, ಈ ಪಂಚವರ್ಗಿಗ ಭಿಕ್ಕುಗಳಿಗೆ ದೇಶನ ನೀಡಿ ಉಪದೇಶ ಮಾಡಿ ಅವರಿಗೆ ಒಳ್ಳೆ ಮಾರ್ಗವನ್ನು ತೋರಿಸ್ತಾರೆ. ಅವರು ಈ ಜಗದಲ್ಲಿ ಸಂಚಾರ ಮಾಡಿ ಇಬ್ಬರು ಭಿಕ್ಷುಗಳು ಒಂದು ಕಡೆ ಇದ್ದರೆ ಅವರು ಒಂದು ದಿಕ್ಕಿನಲ್ಲಿ ಹೋಗಬೇಕು, ಇವರು ಒಂದು ದಿಕ್ಕಿನಲ್ಲಿ ಹೋಗಬೇಕು. ಹೋಗಿ ಧಮ್ಮವನ್ನು ಬೋಧನೆ ಮಾಡಬೇಕು, ಸತ್ಯದ ಅರಿವು ಜನರಲ್ಲಿ ಮೂಡಿಸಬೇಕು. ಜನರಿಗೆ ಆಪತ್ತದಿಂದ ಅವರ ಗೋಳು, ನೋವು, ಚಿಂತೆ, ಕೊರಗು, ಆಶಾಭಂಗ ಈ ಎಲ್ಲ ತಾಪತ್ರಯಗಳಿಂದ, ದುಃಖ ದಾರಿದ್ರ್ಯದಿಂದ ಹೊರಗಾಗಬೇಕು. ನಾವು ದುಃಖ ದಾರಿದ್ರ್ಯದಿಂದ ಹೊರಗಾಗಬೇಕಾದ್ರೆ ಏನು ಮಾಡಬೇಕು? ಅವಿದ್ಯೆಯಿಂದ ಹೊರಗೆ ಬರಬೇಕು, ವಿದ್ಯೆದ ಕಡೆ ಬರಬೇಕು, ಜ್ಞಾನದ ಕಡೆ ಬರಬೇಕು. ನಾವು ತಿಳುವಳಿಕೆಯನ್ನು ನಮ್ಮಲ್ಲಿ ತಿಳುವಳಿಕೆಯನ್ನು ಮೂಡಿಸಿ ಅರಿವಿಂದ ನಾವೇ ಸ್ವಯಂ ಪ್ರೇರಿತರಾಗಿ ಗುರು ಆಗಬೇಕು. ಅಂದರೆ ಅತ್ತ ದೀಪವು ತನ್ನಷ್ಟಕ್ಕೆ ತಾನೇ ಏನಾಗಬೇಕು? ಪವಿತ್ರ ಆಗಬೇಕು. ತನ್ನಷ್ಟಕ್ಕೆ ತಾನೇ ಅರಿವು ಗುಣವಂತನಾಗಿ ಈ ಜೀವನದಲ್ಲಿ ದುಃಖವನ್ನು ಬಿಟ್ಟು ಸುಖದ ಕಡೆ ಬರಬೇಕು, ಶಾಂತಿ ಕಡೆ ಬರಬೇಕು ಅಂತ ಬುದ್ಧರು ಇಂದಿನ ದಿನ ಐದು ಜನ ಪರ ಪರಿವ್ರಾಜಕರಿಗೆ, ಅಂದರಿಗೆ ಈ ಐದು ಜನರಿಗೆ ದೇಶನವನ್ನು ಕೊಟ್ಟು ಭಿಕ್ಷುಗಳನ್ನು ಮಾಡಿ ಈ ಸಮ ಈ ಜಗದಲ್ಲಿ ಸಂಘವನ್ನು ನಿರ್ಮಾಣ ಮಾಡಿರ್ತಕ್ಕಂಥ ದಿನ. ಅದಕ್ಕಾಗಿ ಇಲ್ಲಿ ನೆರೆದಿರ್ತಕ್ಕಂಥ ತಾವೆಲ್ಲರೂ ಎರಡು ಮಾತು ಹೇಳೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ರಿ. ತಮ್ಮೆಲ್ಲರಿಗೆ ಅನಂತ ಆಶೀಷುಗಳನ್ನು ತಿಳಿಸುತ್ತಾ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ನಮೋ ಬುದ್ಧಾಯ, ಜೈ ಭೀಮ್, ಜೈ ಪ್ರಬುದ್ಧ ಭಾರತ್. ಭಂತೆ ಧಮ್ಮದೀಪ್.